ಶಿವಮೊಗ್ಗದಲ್ಲಿರುವ ಒಬ್ಬ ಉದ್ಯಮಿ. ಇವನ ಹೆಸರು ರಮೇಶ್ ಅಂತ. ಹೆಂಡತಿ ಹೌಸ್ ವೈಫ್. ಅವಳು ಎಜುಕೇಷನ್ ಏನೂ ಇರಲ್ಲ. ಹೆಂಡತಿ ಹೆಸರು ಪೂರ್ಣಿಮಾ ಅಂತ. ಎರಡು ಮುದ್ದಾದ ಮಕ್ಕಳು. ಮಗಳ ಹೆಸರು ಸೌಮ್ಯ ಅಂತ, ಮಗನ ಹೆಸರು ಅಜಿತ್ ಅಂತ. ನೋಡೋಣ ಇವರ ಸ್ಟೋರಿ ಏನಿದೆ ಅಂತ. ರೀ, ತಿಂಡಿ ಮಾಡಿ ಹೋಗಿ, ಹಾಗೆ ರೆಡಿ ಆದ್ರಿ?
ನಾನು ಹೋಟೆಲ್ಗೆ ಹೋಗ್ತಿದ್ದೀನಿ ಅಲ್ಲ, ಅಲ್ಲೇ ತಿಂಡಿ ಮಾಡ್ತೀನಿ ಆಯಿತಾ? ಇಲ್ಲಿ ನಾನು ತಿಂಡಿ ಮಾಡ್ತಾ ಕೂತ್ಕೊಂಡ್ರೆ ನನಗೆ ಟೈಮ್ ಸಾಲಲ್ಲ. ಏ ಅಜಿತ್, ಸೌಮ್ಯ ಇಬ್ಬರು ರೆಡಿ ಆದ್ರೆ ನಿಮಗೆ ಸ್ಕೂಲಿಗೆ ಡ್ರಾಪ್ ಮಾಡಿ ಆ ಕಡೆನೇ ಹೋಗ್ತೀನಿ.
ಇದು ರಮೇಶನ ತಾಯಿ ಶಿವಮ್ಮ ಅಂತ. ಅಲ್ಲೋ ರಮೇಶ, ನಾಷ್ಟ ಮಾಡಿ ಹೋಗು. ನಾನೇ ಮಾಡಿದ್ದು ಉಪ್ಪಿಟ್ಟು, ತುಂಬ ಚೆನ್ನಾಗಿದೆ, ತಿಂದು ಹೋಗೋ.
ಅಮ್ಮ, ಹೇಳ್ತಿದ್ದೀನಲ್ಲ ನಂಗೆ ಲೇಟ್ ಆಗುತ್ತೆ ಅಂತ, ನೀವೇ ತಿನ್ಕೊಳ್ಳಿ. ಏ ಅಜಿತ್, ಬನ್ನಿರಿ ಹೋಗೋಣ.
ಆಯ್ತು ಪಪ್ಪ. ಏ ಬಾರಿ ಸೌಮ್ಯ, ಹೋಗೋಣ. ಅಪ್ಪಾಜಿ, ನನಗೆ ಬರುವಾಗ ಐಸ್ ಕ್ರೀಮು, ಚಾಕ್ಲೇಟು ಎಲ್ಲ ತಗೊಂಡ್ ಬಾ ಆಯ್ತಾ? ಅಲ್ಲಿ ವೀರು ಅಂಕಲ್ ಇದಾರಲ್ಲ, ಅವ್ರ ಕೈಯಲ್ಲಾದ್ರೂ ಕೊಟ್ಟು ಕಳಿಸು, ನನಗೆ ತಿನ್ಬೇಕನ್ನಿಸ್ತಿದೆ.
ಸೌಮ್ಯ, ನಿನಗೆ ಚಾಕ್ಲೇಟು ಐಸ್ ಕ್ರೀಮ್ ಅಲ್ವಾ, ತಂದು ಕೊಡ್ತೀನಿ. ಸ್ವಲ್ಪನೇ ತಿನ್ನಬೇಕು, ಜಾಸ್ತಿ ತಿನ್ನಬಾರ್ದು.
ಆಯ್ತು ಅಪ್ಪಾಜಿ, ನಾನು ಸ್ವಲ್ಪನೇ ತಿಂತೀನಿ.
ಓಕೆ, ಬನ್ನಿರಿ ಹೋಗೋಣ. ಅಜಿತ್, ನಿನಗೇನು ಬೇಕು?
ಅಪ್ಪಾಜಿ, ನನಗೆ ಬಾಲ್ ಬೇಕು ಕ್ರಿಕೆಟ್ ಆಡೋಕೆ.
ಇನ್ನೂ ಇಷ್ಟಿದ್ದೀಯಾ ನೀನು? ಹಾಂ, ನೀನು ಕ್ರಿಕೆಟ್ ಆಡ್ತೀಯಾ? ನಡಿ, ಮೊದಲು ಓದು.
ಮಮ್ಮಿ ಬಾಯ್, ಅಜ್ಜಿ ಬಾಯ್. ಅತ್ತೆ, ನಿಮಗೆ ತಿಂಡಿ ಹಾಕೊಡೋದಾ? ಬೇಡ, ನಾನು ಆಮೇಲೆ ತಿಂತೀನಿ. ಮೊದಲು ಪಾತ್ರೆ ತೊಳಿ, ಸ್ವಲ್ಪ ಕ್ಲೀನಾಗಿ ತೊಳಿ. ಎಲ್ಲ ಹಾಗೆ ಇರುತ್ತೆ. ನೀ ತೊಳೆದ್ಮೇಲೆ ಮತ್ತೆ ನಾನು ಬಂದು ತೊಳಿಬೇಕು, ಆ ಥರ ತೊಳೆದಿರ್ತೀಯ. ಅದೇನು ತೊಳಿತೀಯನೋ, ಹೋಗು. ಇವಳೇ ನೋಡಿ ಸಂಗೀತ ಅಂತ, ಕಥೆಯ ನಾಯಕಿ. ಇವರಿಬ್ಬರು ಕ್ಲೋಸ್ ಫ್ರೆಂಡ್ಸು. ಒಂದು ಆಫೀಸಲ್ಲಿ ಅಕೌಂಟೆಂಟ್ ಆಗಿ ವರ್ಕ್ ಮಾಡ್ತಾ ಇರ್ತಾರೆ. ಸಂಗೀತ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವಳಿರ್ತಾಳೆ. ಅವಳಿಗೆ ಕೆಲಸ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅಯ್ಯೋ, ಲೇಟ್ ಆಯಿತು. ಏನು ಮಾಡ್ತಿದ್ದಾರೆ ಸರ್? ಏನಾದರೂ ಕೇಳಿದ್ರಾ? ಹೌದು, ಕೇಳಿದ್ರು. ಯಾಕೆ ಲೇಟ್ ಮಾಡಿದಿ? ಅಯ್ಯೋ, ಬಸ್ ಸಿಗಲಿಲ್ಲ ಕಣೆ, ಏನು ಮಾಡೋದು? ಇಲ್ಲೆಲ್ಲ ಮನೆ ಮಾಡಿದರೆ ತುಂಬ ಕಾಸ್ಟ್ಲಿ ಅಂತ ಅಲ್ಲಿ ಪಕ್ಕದ ಹಳ್ಳಿಯಲ್ಲಿ ಮನೆ ಮಾಡಿರೋದು ನಾನು. ಹಂಗಾಗಿ ಲೇಟ್ ಆಯಿತು ಕಣೆ. ಏನಂತಾರೆ ಏನೋ ಸರ್, ಅಯ್ಯೋ ಭಯ ಆಗ್ತಿದೆ ನನಗೆ.
ಏನಮ್ಮ ಸಂಗೀತ, ಯಾಕೆ ಇಷ್ಟೊಂದು ಲೇಟ್ ಮಾಡಿದಿ? ಹಾಂ.
ಸರ್ ಸಾರಿ ಸರ್, ಬಸ್ ಬೇಗ ಬರಲಿಲ್ಲ, ಸೊ ಅದಕ್ಕೋಸ್ಕರ ಲೇಟ್ ಆಯಿತು sir. Sir please sir, sir ಕ್ಷಮಿಸಿ ಸರ್.
ಆಯಿತು, ನಾನು ಸ್ಯಾಲ್ರಿಯಲ್ಲಿ ಕಟ್ ಮಾಡಬೇಕಾಗುತ್ತೆ.
ಸರ್ ಸರ್ ಕಟ್ ಮಾಡಬೇಡಿ ಸರ್, ಪ್ಲೀಸ್ ಸರ್. ನಮ್ಮಮ್ಮ, ನಮ್ಮ ಅಜ್ಜಿ, ನಮ್ಮ ತಮ್ಮ, ನಮ್ಮ ತಂಗಿ ಎಲ್ಲರನ್ನೂ ನಾನು ನೋಡ್ಕೊಂಡು ಹೋಗಬೇಕು ಸರ್. ಪ್ಲೀಸ್ ಸರ್, ಹಾಗೆಲ್ಲ ಮಾಡಬೇಡಿ ಸರ್. ಇನ್ನೊಂದು ಸರಿ ನಾನು ಲೇಟಾಗಿ ಬರಲ್ಲ ಸರ್. ಬೇಕು ಅಂದರೆ ನಾನು ಈಗ 1 ಅವರ್ ಲೇಟ್ ಆಗಿದೆ, 1 ಅವರ್ ಜಾಸ್ತಿ ನಾನು ಕೆಲಸ ಮಾಡ್ತೀನಿ sir, please sir.
Okay okay, ಈ ಕೆಲಸ ನೋಡಿ, ಮಾತಾಡ್ತಾ ನಿಂತ್ಕೋಬೇಡಿ.
ಮಧ್ಯಾಹ್ನ ಹೊತ್ತು. ಬಾರಿ, ಇವತ್ತು ನಾನು ಬಾಕ್ಸ್ ತಂದಿಲ್ಲ. ಇಲ್ಲೇ ಪಕ್ಕದಲ್ಲಿ ಒಂದು ಹೋಟೆಲ್ ಇದೆಯಲ್ಲ, ಅಲ್ಲೇ ಹೋಗಿ ಏನಾದರೂ ತಿನ್ಕೊಂಡು ಬರೋಣ. ನನ್ನ ಕಡೆ ದುಡ್ಡಿಲ್ಲ ಮಾರೈತಿ, ಮೊಸರನ್ನ ತಂದಿದ್ದೀನಿ, ಅದನ್ನೇ ತಿನ್ನೋಣ ಇಬ್ರು. ಅಯ್ಯೋ ಮೊಸರನ್ನ? ಅಮ್ಮ, ಮೊಸರನ್ನ ತಿಂದು ನಿದ್ದೆ ಮಾಡೋದಾ? ಬೇಡ ಬೇಡ, ನಾನೇ ಕೊಡಿಸ್ತೀನಿ ಬಾರಮ್ಮ. ಬೇಡ, ನೀನು ಕೊಡ್ಸೋದು ಬೇಡ, ನಾನು ಮೊಸರನ್ನ ತಿಂತೀನಿ, ನೀನೇನಾದರೂ ತಗೊಳ್ಳಿ ಅಂತೆ, ಆಯಿತಾ? ಬಾ ಹೋಗೋಣ. ಊಟದ ನಂತರ.
ಏನೇ ಅಷ್ಟೊಂದು ಕಾಸ್ಟ್ಲಿ ಇದೆ? ಹಾಂ, ಒಂದು ದೋಸೆ 55 ರೂಪಾಯಿ. ಅಪ್ಪ, ನಾನಲ್ಲೆಲ್ಲ ಪುಟ್ಪತಿನೆಲ್ಲ ತಿಂತೀವಲ್ವಾ, 30 ರೂಪಾಯಿನ ದೋಸೆ ಬರುತ್ತಪ್ಪ. ನೀನಂದ್ರೂ ಬರೀ ದುಡ್ಡೇ ಖರ್ಚು ಮಾಡ್ತೀಯ ನೋಡು.
ವಾವ್, ಇವಳೆಷ್ಟು ಚೆನ್ನಾಗಿದ್ದಾಳೆ ಕೆಂಪು ಡ್ರೆಸ್ನವಳು. ಇವಳ ಹೆಸರು ಏನು ಅಂತ ನನಗೆ ಗೊತ್ತಿಲ್ಲ, ಇದು ತಿಳ್ಕೊಬೇಕಲ್ವಾ. ಇವಳಂದರೆ ನನಗೆ ತುಂಬಾ ಇಷ್ಟ. ಏನೋ ಗೊತ್ತಿಲ್ಲ, ಇಷ್ಟು ದಿನ ಆದ್ರೂ ನಾನು ಯಾರನ್ನೂ ಇಷ್ಟೊಂದು ಪ್ರೀತಿ ಮಾಡಿಲ್ಲ, ಇಷ್ಟೊಂದು ಹಚ್ಕೊಂಡಿಲ್ಲ. ಇವಳು ದಿನಾ ನೋಡ್ತಾ ಇರ್ತೀನಿ, ಇವಳು ನೋಡಿದರೆ ಏನೋ ಒಂಥರ ಖುಷಿ ಆಗುತ್ತೆ ನನಗೆ. ಇವಳು ಹೇಗೆ ನಾನು ಪರಿಚಯ ಮಾಡ್ಕೊಳ್ಳೋದು?
ಹಾಂ, ಹಲೋ ಸರ್, ಏನು ಅಷ್ಟೊಂದು ನೋಡ್ತಾ ಇದ್ದೀರಾ ನಮ್ಮ ಫ್ರೆಂಡ್ನ? ಏನು, ಯಾರು ನೀವು?
ನೀವು ಈಗ ತಾನೇ ನೀವು ಹೋಟೆಲ್ ಬಂದಿದ್ರಲ್ವಾ, ಅಲ್ಲಿ ನೀವು 100 ರುಪೀಸ್ ಕೊಟ್ಟು ವಾಪಸ್ ದುಡ್ಡು ಇಸ್ಕೊಳ್ಳಿಲ್ಲ, ಅದಕ್ಕೆ ಕೊಟ್ಟು ಹೋಗೋಣ ಅಂತ ಬಂದೆ ಅಷ್ಟೇ. ಹಾಗೆ ಹೇಗೆ ಮಾತಾಡ್ಸೋದು ಅಂತ ನೋಡ್ತಾ ಇದ್ದೆ.
ಹೌದು ಸರ್, ನಾನು ಮರ್ತು ಹಾಗೆ ಬಂದ್ಬಿಟ್ಟೆ. ಅಯ್ಯೋ, thank you sir, thank you. ನೀವು ನೆನಪು ಮಾಡಿ ಕೊಡ್ಲಿಕ್ಕೆ ಬಂದಿದ್ದೀರಲ್ಲ, ನಾನು ನಿಮ್ಮ ಬಗ್ಗೆ ತಪ್ಪು ತಿಳ್ಕೊಂಡ್ಬಿಟ್ಟೆ, ಸಾರಿ ಸರ್.
ಬೈ the by, ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
<laughs> ನಮ್ಮ ಹೆಸರು ಸರ್? ನಮ್ಮಂಥ ಬಡವ್ರ ಹೆಸರು ತಗೊಂಡು ನೀವೇನು ಮಾಡ್ತೀರಾ? ನೀವು ಇದೊಂದು ಕೆಫೆ, ಅದೊಂದು ಹೋಟೆಲು, ಇಷ್ಟು ದೊಡ್ಡ ಮಾಲೀಕರಾಗಿ ನಮ್ಮ ಹೆಸರೆಲ್ಲ ತಗೊಂಡು ನೀವೇನು ಮಾಡ್ತೀರಾ ಸರ್? ಬೇಡ ಬಿಡಿ.
ಯಾಕೆ ಹಾಗೆಲ್ಲ ಅನ್ಕೋಬೇಕು ಬಡವರು ಶ್ರೀಮಂತರು ಅಂತ? ಫ್ರೆಂಡ್ಶಿಪ್ಗೆಲ್ಲ ಈ ಬಡವರು ಶ್ರೀಮಂತರು ಅನ್ನೋದು ಬೇಡ. ನೀವು ನೋಡಿದರೆ ನನಗೆ ತುಂಬಾ ಖುಷಿಯಾಗುತ್ತೆ, ಅದಕ್ಕೋಸ್ಕರ ಏನೋ ಫ್ರೆಂಡ್ಶಿಪ್ ಮಾಡೋಣ ಅಂತ ಅಂದ್ಕೊಂಡೆ. ನಿಮ್ಮಿಷ್ಟ, ನಿಮಗೆ ನನ್ನ ಫ್ರೆಂಡ್ಶಿಪ್ ಬೇಕು ಅಂದರೆ ಮಾತಾಡಿ, ಇಲ್ಲಾಂದರೆ ಬೇಡ.
ಅಯ್ಯೋ, ಹಾಗೇನಿಲ್ಲ ಸರ್, ನನ್ನ ಹೆಸರು ಶ್ರೀದೇವಿ ಅಂತ, ಇವಳು ನನ್ನ ಫ್ರೆಂಡು.
ನಿಮ್ಮ ಹೆಸರು ಹೇಳಿಲ್ಲ ಅವರು, ಬರೀ ತಮ್ಮ ಹೆಸರು ಅಷ್ಟೇ ಹೇಳಿದರು. ನಿಮ್ಮ ಹೆಸರು ಏನು ಅಂತ ಗೊತ್ತಾಗಲಿಲ್ಲ ನನಗೆ.
ಹಾಂ, ನನ್ನ ಹೆಸರು ಸಂಗೀತ ಅಂತ ಸರ್.
ನೀವು ತುಂಬ ಚೆನ್ನಾಗಿ ಮಾತಾಡ್ತೀರಾ. ನೀವೇನೂ ತಿಳ್ಕೊಳ್ಳಲ್ಲ ಅಂದರೆ ನಿಮ್ಮ ನಂಬರ್ ಇದ್ದರೆ ಕೊಡ್ತೀರಾ?
ಯಾವುದು ನನ್ನ ನಂಬರ್ ಕೇಳ್ತಾ ಇದ್ದೀರಾ, ಸಂಗೀತನ ನಂಬರ್ ಕೇಳ್ತಾ ಇದ್ದೀರಾ? ನಮ್ಮ ಸಂಗೀತ ನಂಬರ್ ಕೇಳಿದರೆ ಅವಳಿಗೆ <laughs> ಮೊಬೈಲಲ್ಲಿ ರೀಚಾರ್ಜೇ ಇರಲ್ಲ ಗೊತ್ತಾ? ಅವಳು ಮಾಡಿಸೋದೇ ಇಲ್ಲ ರೀಚಾರ್ಜ್, ಯಾಕಂದರೆ ದುಡ್ಡಿಗೆ ತುಂಬಾ ಲೆಕ್ಕ ಹಾಕ್ತಾಳೆ ಅವಳು. ಏನೇ, ಅವ್ರು ಏನಾದರೂ ಕೇಳಿದ್ರಾ? ಅವರು ನಂಬರ್ ಕೊಡಿ ಅಂತಂದ್ರು, ನನ್ನ ನಂಬರ್ ಅಂತ ಹೇಳಿದ್ರಾ? ನಿನ್ನ ನಂಬರು ಕೇಳಿರ್ಬೋದಲ್ಲ.
ಅಯ್ಯೋ, ಆ ಥರ ಏನು ಅನ್ಕೊಳಕ್ಕೆ ಹೋಗ್ಬೇಡಿ, ಇಬ್ಬರು ನಂಬರ್ ಕೊಡಿ ನನಗೆ, ಇಬ್ಬರು ಫ್ರೆಂಡ್ಸ್.
ಓಕೆ ಸರ್, ನಮಗೆ ಕಾಲ್ ಮಾಡೋಕ್ಕೆ ರೀಚಾರ್ಜ್ ಮಾಡಿರಲ್ಲ ನಾನು. ಏನೂ ತಿಳ್ಕೊಳಕ್ಕೆ ಹೋಗಬೇಡಿ, ನಂಬರ್ ತಗೊಳ್ಳಿ, 911 9 9 9 9. ಇಷ್ಟೇ ನೋಡಿ. ನನ್ನ ನಂಬರು 70 9 9 9 9 ಇಷ್ಟೇ sir.
Okay, thank you, see you. ನಾನು ಲೇಟ್ ಆಗುತ್ತೆ, ನನ್ನ ಮಕ್ಕಳು ಸ್ಕೂಲಿಂದ ಕರ್ಕೊಂಡು ಬರಬೇಕು, ನಾನು ಮನೆಗೆ ಹೋಗ್ತೀನಿ. ಸಂಗೀತ ಅವರೇ, ನಿಮಗೆ ನಾನು ನೈಟ್ ಕಾಲ್ ಮಾಡ್ಬೋದಲ್ಲ?
ಹಾಂ, ಓಕೆ ಸರ್, ಕಾಲ್ ಮಾಡಿ.
ಓಕೆ ಶ್ರೀದೇವಿ, ನಿಮಗೂ ಕೂಡ ಕಾಲ್ ಮಾಡ್ತೀನಿ. ಓಕೆ, ಬಾಯ್, ನಾಳೆ ಸಿಗೋಣ.
ಏನೇ ಸಂಗೀತ, ಅವನು ನಿನ್ನನ್ನೇ ನೋಡ್ತಾ ಇದ್ದ ಗೊತ್ತಾ? ಏನೋ ಲೈನ್ ಹಾಕ್ತಾ ಇದ್ದಾನೆ ಅನ್ಸುತ್ತೆ, ಅದಕ್ಕೆ ಏನೋ ಒಂದು ನೆಪ ಮಾಡಿ ನಂಬರ್ ಇಸ್ಕೊಂಡ. ಕೊಡ್ಬಾರ್ದಾಗಿತ್ತು ನೋಡು. ನೀನೇ ತಾನೇ ಕೊಡ್ತೀವಿ ಹಾಗೆ ಹೀಗೆ ಅಂತ ಮಾತಾಡಿ ಅವನ್ನ ಪರಿಚಯ ಮಾಡ್ಕೊಂಡಿರೋದು. ಈಗ ನೋಡಿದ್ರೆ ನನಗೆ ಹೇಳ್ತೀಯ, ಅವನಿಗೆ ಆಲ್ರೆಡಿ ಮದುವೆ ಆಗಿ ಮಕ್ಕಳಿದೆ ನೋಡು, ಮಕ್ಕಳು ಕರ್ಕೊಂಡು ಬರಬೇಕು ನಾನು ಸ್ಕೂಲಿಗೆ ಹೋಗಿ ಅಂತ ಹೋದ್ರು. ಅವನು ಯಾಕೆ ನನ್ನ ಲೈನ್ ಹಾಕ್ತಾನೆ? ನೀನೇನೇನೋ ಮಾತಾಡ್ಬೇಡ, ನಡಿ ಹೋಗೋಣ. ಸರಿ ಅಮ್ಮ, ಹೋಗೋಣ ನಡಿ. ಆದರೂ ಒಂದು ವೇಳೆ ಅವನು ನಿನ್ನ ಇಷ್ಟಪಡಕತ್ರ ಏನು ಮಾಡ್ತೀಯಾ? ಅಮ್ಮ ತಾಯಿ, ನಾವು ಬಡವರು, ನಮ್ಮನ್ನ ಯಾರು ಇಷ್ಟಪಡಲ್ಲ. ನಾವೇನು ಅಷ್ಟು ಚೆನ್ನಾಗಿ ಬಟ್ಟೆ ಹಾಕ್ತೇವ? ಇದು ಒಂದು ಡ್ರೆಸ್ ಬಿಟ್ಟರೆ ನನ್ನಲ್ಲಿ ಯಾವ ಡ್ರೆಸ್ಸು ಇಲ್ಲ. ಯಾವಾಗ ನೋಡಿದ್ರೆ ಇದು ಒಂದೇ ಡ್ರೆಸ್ ಹಾಕೊಳ್ಳೋದು ನಾನು. ನಾನು ನೋಡಿ ಯಾರು ಇಷ್ಟಪಡ್ತಾರೆ? ಬಾ ಬಾ, ನೀನೆಲ್ಲದು ಭ್ರಮೆಯಲ್ಲಿ ಇರಕ್ಕೆ ಹೋಗ್ಬೇಡ, ಬಾ. ಸಂಗೀತ, ನಿಜ ಹೇಳ್ತೀನಿ, ನೀ ತುಂಬ ಚೆನ್ನಾಗಿದೆಯಾ. ನಿನ್ನಷ್ಟಕ್ಕೆ ನೀನೇ ಚೆನ್ನಾಗಿಲ್ಲ ಅಂತ ಅನ್ಕೋತೀಯ. ಈ ಡ್ರೆಸ್ಸಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತೀಯ ಗೊತ್ತಾ? ಅದಕ್ಕೆ ನೀ ಇದೊಂದೇ ಡ್ರೆಸ್ ಹಾಕೊಳ್ಳೋದು. ಎಲ್ಲ ಡ್ರೆಸ್ ಇದ್ರೂ ಯಾಕೆ ಹಾಕ್ತೀಯ ಹೇಳು? ಚೆನ್ನಾಗಿ ಕಾಣ್ತೀನಿ ಅಂತ. ನೀನೆಲ್ಲ ಸುಳ್ಳು ಹೇಳಕ್ಕೆ ಹೋಗ್ಬೇಡ, ಎಲ್ಲ ಇರುತ್ತೆ. ಅಮ್ಮ, ಇದೇ ಡ್ರೆಸ್ ಇಲ್ಲ ಅಂತ ಹೇಳಿಲ್ಲ, ಅವೆಲ್ಲ ಹರಿದೋಗಿದೆ. ಏನೇ ನಿನಗೆಲ್ಲ ಗೊತ್ತಿದ್ರು ಈ ಥರ ನೀನು ಮಾತಾಡ್ತೀಯ? ತುಂಬ ಬೇಜಾರು ಮಾಡ್ತಿದ್ಯಾ ನೀನು ನನಗೆ. ಅಯ್ಯೋ, ಸುಮ್ಮನೆ ಅಂದೆ, ಬೇಜಾರು ಮಾಡ್ಕೋಬೇಡ, ಬಾ ಹೋಗೋಣ.
ನೋಡಿದ್ರಲ್ಲ ಫ್ರೆಂಡ್ಸ್, ಶ್ರೀದೇವಿ ಸಂಗೀತನ ಹೇಗೆ ರೇಗಿಸ್ತಾ ಇದ್ದಾಳಂತೆ. ರಮೇಶ್ ಕೂಡ ಸಂಗೀತ ನಂಬರ್ ತಗೊಂಡು ಹೋಗಿದ್ದಾರೆ. ಇದರ ಮುಂದಿನ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರಗಳು.